ತಾತ ಚೆನ್ನಾಗಿದ್ದೀರಾ? ಹಾ
ಚೆನ್ನಾಗಿ ಹೆಂಗೋ ಹಳ್ಳಿ ಬಿಟ್ಟೆ ಹೋಗಮ್ಮ, ಹಳ್ಳಿ ಬಿಟ್ಟೆ ಹೆಂಗೋ ನನ್ನ ಹೆಸರು ಬಂತು.
ಹಾ ಹೋ ಹೌದಾ
ನನ್ನ ಹೆಸರು
ಹೌದಾ? ಹಾ ಹಾ
ನಿನ್ನಿನ ಕಣೆ ನನ್ನ ಹೆಸರು ಹಳ್ಳಿದ್ದು.
ಹಾ
ಆದರೂ ಈ ಹುಚ್ಚನ್ನು ಬಿಡಬೇಕಾದ್ರೆ ಸಾಮಾನ್ಯವಾಗಿ ಆಗಲ್ಲ ತಾಯಿ.
ಹಾ ಓಕೆ.
ಕುಡಿಯೋರ್ನ ಬಿಡಿಸ್ಬೋದು, ಜೂಜಾಟನ ಬಿಡಿಸ್ಬೋದು, ನಾನು ಬಿಡಲ್ಲ.
ಹಾ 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 ಸಾಕ್ತೀರಾ?
ನಾನು ಪ್ರಾಣ ಇರೋವರೆಗೂ ಸಾಕ್ತೀನಿ ತಾಯಿ.
ಓಕೆ.
ಎಂಥವ್ರು ನಿಮ್ಮಂಥವ್ರ ಆಶೀರ್ವಾದ ಸಾಕ್ತಾ ಇದ್ದೀನಿ.
ಹಾ ಹಾ ಹ್ಮ್ ಹಾ ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ.
ಎಲ್ಲ ಐಡಿಯಾ ಮಾಡ್ಕೊಂಡು ಆಮೇಲೆ.
ಸಪ್ಲಮ್ಮ ದೇವಿಯ ದನಗಳ ಜಾತ್ರೆನಲ್ಲಿದ್ದೀವಿ. ಸೊ marave ನಾರಾಯಣಪ್ಪ ಅವರು ಕೂಡ ಇದ್ದಾರೆ, ಅವರು ಕೂಡ ಹೋರಿಗಳನ್ನ ಕಟ್ಟಿದ್ದಾರೆ. ಬನ್ನಿ ಮಾತಾಡ್ಸೋಣ. ಘಾಟಿ ಜಾತ್ರೆನಲ್ಲಿ ಸಾಕಷ್ಟು ಎತ್ತುಗಳನ್ನ ಕಟ್ಟಿದ್ರು, ಅವರ ವಿಡಿಯೋಗಳನ್ನು ಕೂಡ ನೋಡಿ ತುಂಬಾ ಮೆಚ್ಕೊಂಡಿದ್ದೀರಾ. ಸೊ ಸಪ್ಲಮ್ಮ ದೇವಿಯ ಜಾತ್ರೆಗೂ ಕೂಡ ಅವರು ಹೋರಿಗಳನ್ನ ಪ್ರತಿ ವರ್ಷ ಕಟ್ತಾರಂತೆ. ಸೊ ಬನ್ನಿ ಅವರನ್ನ ಮಾತಾಡಿಸ್ತಾ ಡೀಟೇಲ್ಸ್ ಅನ್ನ ಕೇಳ್ತಾ ಹೋಗೋಣ. ತಾತ ನಮಸ್ತೆ.
ನಮಸ್ತೆ.
ಎಷ್ಟು ದಿನ ಆಯ್ತು ಬಂದು ಜಾತ್ರೆಗೆ?
ರಾತ್ರಿ ಹತ್ತು ಗಂಟೆ ನಿನ್ನೆ ಬಂದಿರೋದು.
ನಿನ್ನೆ ಬಂದಿದ್ದೀರಾ? ಸೊ ಯಾವಾಗ ತುಂಬು ಜಾತ್ರೆ ಸ್ಟಾರ್ಟ್ ಆಯ್ತು ಇಲ್ಲಿ?
ಇವತ್ತು ತುಂಬು, ಇವತ್ತು ಫುಲ್ಲು ಪರ್ಸೆ.
ಇವತ್ತು ತುಂಬಿದ್ಯಾ? ಹೌದಾ? ಇನ್ನು ಎಷ್ಟು ದಿನವರೆಗೂ ಇರುತ್ತೆ?
ಇನ್ನು ಒಂದು ಆರು ದಿನ, ಆರು ದಿನ ಇರ್ತದೆ.
ಇನ್ನು ಆರು ದಿನ ಇರುತ್ತಾ? ಓಕೆ. ಎಷ್ಟು ಜೊತೆ ಎತ್ತುಗಳನ್ನ ಹಾಕಿದ್ದೀರಾ ಹೋರಿಗಳನ್ನ?
ಈಗ ಏಳು ಜೊತೆ, ಏಳು ಜೊತೆ ಇಲ್ಲಿ ಹಾಕಿದ್ದೀನಿ.
ಹ್ಮ್ ಇನ್ನ ಒಂದ್ ಮೂರ್ ಜೊತೆ ಇತ್ತಲ್ಲ, ಅದು ಕೊಟ್ಬಿಟ್ರ ಘಾಟಿನಲ್ಲಿ?
ಅವೆಲ್ಲ ಘಾಟಿನಾಗ ಏಳು ಜೊತೆ ಕೊಟ್ಟೆ.
ಕೊಟ್ಟಿದ್ದೀರಾ? ಇದೆಲ್ಲ ಆಮೇಲೆ ತಗೊಂಡಿರೋದಾ?
ಹ್ಞೂ, ಆಮೇಲೆ ತಂದು ಹೊಸತ್ತವೆ ನಾಲ್ಕು ಜೊತೆ.
ಓಕೆ. ಎಲ್ಲಿಂದ ತಗೊಂಬಂದಿದ್ದೀರಾ ತಾತ?
ಇವೆಲ್ಲ ಮೈ ಮೈಸೂರು, ಮಂಡ್ಯ ಆ ಕಡೆ ಆ ರೆಡಿ ಮಾಡಿದ್ದೀನಿ.
ಹಾ, ಆಮೇಲೆ ಸಪ್ಲಮ್ಮ ಜಾತ್ರೆಗೆ ಅಂತ ರೆಡಿ ಮಾಡಿದ್ದೀರಾ?
ಈ ತಾಯಿನೇ ನಮಗೆ ಸಾಕ್ತಾ ಇರೋದು.
ಸೊ ಹಾ ಹಾ ಬಿಡ್ವಿಲ್ಲ ಅನ್ಸುತ್ತಲ್ಲ ಹಂಗಾದ್ರೆ?
ಆ ತಾಯಿ ಇಲ್ಲಿ ನಾವು ಮಾಡಿಸೇಬೇಕು. ಹ್ಞೂ, ಇಲ್ಲ
ಹಾ, ಈಗ ಘಾಟಿ ಜಾತ್ರೆ ಆಯ್ತು, ಹಿಂದೆನೆ ಸಪ್ಲಮ್ಮ ಜಾತ್ರೆ, ಇದು ಮುಗಿಯೋರ್ಗು ಹಿಂಗ ಬಿಡ್ವಿಲ್ಲ ಹಂಗಾದ್ರೆ ನಿಮ್ಗೆ.
ಆ ಸಪ್ಲಮ್ಮ ಇಲ್ಲ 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 ಇಲ್ಲ.
ಹ್ಮ್
ಆಮೇಲೆ ಮಾಗಡಿ ಆ ಹಾಗೆ ಬೇಕು, ಹೋಗೇಬೇಕು.
ಆಮೇಲೆ ಮಾಗಡಿ ಜಾತ್ರೆಗೆ ಹೋಗ್ತೀರಾ? ಅಲ್ಲ, ಹೋರಿಗಳು ಕಟ್ಟಲ್ಲ, ಹೋಗ್ತೀರಾ?
ನನ್ನ ಫ್ರೆಂಡ್ಗಳವರಲ್ಲ, ಹೋಗೇಬೇಕು ಅವ್ರು.
ಫ್ರೆಂಡ್ಸ್.
ನಾನು ನನಗೆ ದುಡ್ಡು ಬೇಡ, ನನ್ನ ಫ್ರೆಂಡ್ಗಳು ನನ್ನ ಪ್ರಾಣ, ಹೋಗೇ ಹೋಗ್ಬೇಕು.
ಸೊ ತಾತ ಅವರ ಫ್ರೆಂಡ್ಸ್ ಇದಾರಂತೆ, ಸೊ ಹಂಗಾಗಿ ಮಾಗಡಿ ಜಾತ್ರೆಗೆ ಹೋಗಿ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹೆಂಗ ಅನ್ಸಿದೆ ತಾತ ಈ ಜಾತ್ರೆ?
ಈ ಜಾತ್ರೆ ಇನ್ನೂ ಏನಂತೋ ವ್ಯಾಪಾರಗಳಿಲ್ಲ, ಜನ ಜಾಸ್ತಿ ಇಲ್ಲಿ.
ಹ್ಮ್ ಹಾ,
ಘಾಟಿಕಿನ್ನ ಒಳ್ಳೆ ಜಾತ್ರೆ, ಜನ ಜಾಸ್ತಿ ಫುಲ್.
ಘಾಟಿಗಿಂತ ಜನ ಜಾಸ್ತಿ ಸೇರ್ತಾರಾ?
ಈ ತಾಯಿನ ಮಹಿಮೆ ಐತಲ್ಲ, ಸಪ್ಪಲಮ್ಮನ ಮಹಿಮೆ ಐತೆ.
ಓಕೆ. ಹೌದಾ? ಓಕೆ. ಹ್ಮ್
ಆ ಮಹಿಮೆನಿಂಕ ಜನ ಅಟ್ರೇಷನ್ ಐತೆ, ನಡೀತಾ ಐತೆ.
ಹಾ ಹಾ ಓಕೆ.
ಅಲ್ಲಿನಷ್ಟಲ್ಲ, ಇಲ್ಲಿ ಅದ್ರ ಕಥೆನೇ ಬೇರೆ, ಇಲ್ಲಿನ ಮಹಿಮೆನೇ
ಹಾ ಹ್ಮ್ ಇಲ್ಲಿ ಮಾರಾಟ ಎಲ್ಲ ಹೆಂಗಿರುತ್ತೆ?
ಇಲ್ಲ. ಈಗ ಇನ್ನ ಇಲ್ಲಿನ ಕಾಚೆ, ಇವತ್ತಿನ ಕಾಚೆ ನೋಡಬೇಕು.
ಹೌದಾ?
ಹೌದು,
ಹ್ಮ್ ನೀವು ತಗೊಳ್ತೀರಾ ಇಲ್ಲಿ ಜಾತ್ರೆನಲ್ಲಿ?
ಇಲ್ಲಿ ಒಂದು ಜೊತೆ ತಗೊಂತೀವಿ, ತಗೊಬೇಕು.
ತಗೊಂತೀರಾ? ಹ್ಮ್
ಈಗ ಒಳ್ಳೆ ಇತ್ತು ಒಂದು ಜೊತೆ.
ಹಾ, ತಗೊಂತೀರಾ. ಹ್ಮ್ ಇನ್ನೇನ್ ಹೇಳಕ್ ಇಷ್ಟಪಡ್ತೀರಾ ತಾತ ಜಾತ್ರೆ ಬಗ್ಗೆ?
ಜಾತ್ರೆ ಬಗ್ಗೆ ಏನು ಚೆನ್ನಾಗಿ ನಡೀತಾ ಐತೆ, ಇನ್ನೇನದು ಹೋಗಿ ಇಡೇ ಮಾಡಿಬಿಡಿ,
ಹ್ಮ್ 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 ಸ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಐತೆ.
ಟಿಫನ್ ತಿಂದ್ರಾ ಮತ್ತೆ?
ಟಿಫನ್ ಐತೆ
ನೀವು ಇಲ್ಲಿ ಇಲ್ಲೇನ್ ಮೆರವಣಿಗೆ ಮಾಡಲ್ಲ ಅಲ್ಲ?
ಇಲ್ಲಿ ಬೇಡ ಬೇಡ.
ಘಾಟಿನಲ್ಲಿ ಮಾತ್ರ ಮೆರವಣಿಗೆ?
ಘಾಟಿ ನೋಡಿದೆಲ್ಲ, ಹದಿಮೂರು ಹದಿನಾಲ್ಕು ಲಕ್ಷ ಸುಟ್ಟಾಗಿದೆ, ಇನ್ನೇನು ಬೇಕು?
ಹಾ ಹಾ ಓಕೆ, ಘಾಟಿನಲ್ಲಿ ಮೆರವಣಿಗೆ ಮಾಡ್ತೀರಾ?
ಹದಿನಾರು ಸಾವಿರ ಜನಕ್ಕೆ ಊಟ ಕೊಟ್ಟೆ, ಇನ್ನೇನು ಬರೋವರೆಗೂ ಊಟ ಕೊಟ್ಟಿದ್ದೀನಿ.
ಹ್ಮ್ ಓಕೆ. ಹಾ ಹಾ
ನೂರಿಪ್ಪತ್ತು ಕೊರೆ ಅಕ್ಕಿ.
ಸಾಕು.
ಸಾಕು. ಹ್ಮ್.
ಇಲ್ಲಿ ಜನಕ್ಕೆ ಬೇಕಾದ್ರೆ ಊಟ ಹಾಕ್ತೀನಿ, ಅದಂತೂ ಇಲ್ಲಿ ಮಾಡಲ್ಲ, ಮೆರವಣಿಗೆ ಮಾಡಲ್ಲ.
ಹಾ ಓಕೆ. ಹ್ಮ್.
ಅದ್ರ ಬದಲು ಜನ ಜನ
ಜನಕ್ಕೆ. ಹಾ ಓಕೆ. ಮತ್ತೆ ಏನ್ ಹೇಳಕ್ ಇಷ್ಟಪಡ್ತೀರಾ hallikar ಎತ್ತುಗಳ ಬಗ್ಗೆ?
hallikar ಎತ್ತುಗಳ ಬಗ್ಗೆ ಇವಾಗ ಹುಡುಗರು ನನ್ನಿಂಕ ಕಲ್ತ್ಬಿಟ್ಟಾರೆ. ಇಲ್ಲಿ ಐನೂರು ಜೊತೆ ಹೊಸತ್ ಬಂದವೆ ನನ್ನ ಸ್ನೇಹಿತರುಗಳು, ಐನೂರು ಜೊತೆ ತಗೊಂಡವ್ರು ಇಲ್ಲಿ ತಂದವರು.
ಹೌದಾ? ಹೊಸ ಎತ್ತುಗಳು ಬಂದಿದೆ.
ಆ ಎಲ್ಲ ಬಂದವ್ರೆ ನನ್ನ ಸ್ನೇಹಿತರುಗಳೆಲ್ಲಾನು, ನನ್ನ ಪ್ರಾಣ ಫ್ರೆಂಡ್ಗಳೆಲ್ಲ ಎತ್ತು ಮಾಡ್ಯವ್ರೆ.
ಹಾ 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 ಹ್ಮ್ ಹ್ಮ್ ಹಾ ಓಕೆ.
ಆಗಲಿ ಹೋಗ್ಲಿ ಎಲ್ಲ ಖುಷಿ ಮಾಡ್ತಾವ್ರೆ. ಅದೇ ಒಂದು ನನಗೊಂದು ಖುಷಿ.
ಹ್ಮ್ ಹ್ಮ್. ಈಗ ಘಾಟಿ ಜಾತ್ರೆ ಕಂಪೇರ್ ಮಾಡಿದ್ರೆ ಈ ಜಾತ್ರೆನಲ್ಲಿ ಜನ ಸೇರಿದಾರ ಜಾಸ್ತಿ?
ಹಾಂ ಆ ಜನ ಜಾಸ್ತಿ, ನೂರ ಅದಕ್ಕಿಂತ ಡಬಲ್ ಜನ ಇಲ್ಲಿ ಜನ ಜಾಸ್ತಿ
ಸೇರಿದ್ದಾರೆ, ಜನ ಜಾಸ್ತಿ ಇದ್ದಾರೆ. ಈ ಸಲ ಯಾಕೆ ಜಾತ್ರೆದು ಕರೆಕ್ಟಾಗಿ ಡೇಟ್ ಅನೌನ್ಸ್ ಮಾಡಿಲ್ಲ ಅಲ್ವಾ?
ಮಾಡಲ್ಲ. ಇಲ್ಲಿ ಜನ ಹಿಂಗೆ ಅವ್ರೇನೋ ಇದು ಮಾಡಕ್ಕೆ ಹೋದ್ರು ಅದೇನೇನೋ ಆಗೋಯ್ತು.
ಅಲ್ಲ, ತುಂಬಾ ಜನಕ್ಕೆ ಕನ್ಫ್ಯೂಷನ್ಸ್ ಇತ್ತು, ಹಾ ಯಾವ ಡೇಟ್ ಯಾವ ಡೇಟ್ ಅಂತ ಕೇಳ್ತಾ ಇದ್ರು.
ಇಪ್ಪತ್ತು ಹಾಂ ಕನ್ಫ್ಯೂಸ್ ಆಯಿತು. ಇಪ್ಪತ್ತೆರಡು ಗಂಟೆ ಹೇಳಿ ಹಾಂ ಹಾಂ ಇಪ್ಪತ್ತೆರಡು ಗಂಟೆ ಕೊಟ್ಬಿಟ್ರಲ್ಲ, ಅದ್ರ ಕನ್ಫ್ಯೂಸ್ ಆಯಿತು.
ಕರೆಕ್ಟ್ ಡೇಟ್. ಹ್ಮ್. ಸೊ ಒಂದು ಡೇಟ್ ಕೊಟ್ಟಿದ್ರೆ ಎಲ್ಲಾ ಜನ.
ಅದ್ರ ಮೇಲೆ ಒಂದು ಡೇಟ್ ಕೊಡ್ತಾ ಕೊಟ್ಟವ್ರು ಅವರು, ನಮ್ಮ ಜನ ಇರಲ್ರಿ.
ಹ್ಮ್ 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 ಹ್ಮ್.
ಇವ್ರು ತಪ್ಪಿಲ್ಲ, ನಮ್ಮ ರೈತರು ತಪ್ಪು.
ಓಕೆ. ಹ್ಮ್
ಬಂದ್ಬಿಡ್ತಾರೆ, ಪುಸ್ತಕ ಸಪ್ಪಳಗಳಾಗ್ಬಿಡ್ತಾರೆ. ನಾನು ನೋಡಿ ನೆನ್ನೆನೇ ಆಗದೆ ನೆನ್ನೆನೇ ಬಂದೆ.
ಹ್ಮ್. ಓಕೆ. ಹಾ. ಸೊ ಒಂದ್ ಡೇಟ್ ಕರೆಕ್ಟಾಗಿ ಕೊಟ್ಟಿದ್ರೆ ಜನ ಎಲ್ಲ ಒಂದೇ ಸಲ ಬರೋದಕ್ಕೆ ಸರಿ ಹೋಗ್ತಾ ಇತ್ತು.
ಆ ಜನ ಎಲ್ಲ ಕರೆಕ್ಟ್, ಹಾಂ ಕರೆಕ್ಟ್ ಆಗಿರೋದು, ಕರೆಕ್ಟ್ ಆಗಿರೋದು.
ಹ್ಮ್. ಸೊ ಹೀಗಾಗಿ ಈ ವರ್ಷದ ಒಂದು ಜಾತ್ರೆ ತುಂಬಾ ಒಂದು ಕನ್ಫ್ಯೂಷನ್ಸ್ ಇತ್ತು, ಯಾವಾಗ ಸೇರುತ್ತೆ ಯಾವಾಗ ಸೇರುತ್ತೆ ಅಂತ. ಸೊ ಕರೆಕ್ಟ್ ಆಗಿರುವಂತಹ ಒಂದು ಡೇಟನ್ನ ಕೊಟ್ರೆ ಬರೋಂಥವ್ರಿಗೂ ಕೂಡ ಈಸಿ ಆಗುತ್ತೆ, ಬರೋಂತಹ ರೈತರಿಗೂ ಕೂಡ ಕರೆಕ್ಟಾಗಿ ಆ ಡೇಟಿಗೆ ಬರ್ತಾರೆ.
ಹಾಂ ಹಾಂ
ಸೊ ಹಾಗಾಗಿ ಈ ಒಂದು ತಪ್ಪು ಮುಂದಿನ ವರ್ಷದಿಂದ ಆಗದೆ ಇರೋ ಹಾಗೆ ನೋಡ್ಕೊಳ್ಬೇಕು ಅಂತ ಆ, ಕೇಳ್ತಾ ಇದ್ದೀನಿ.
ಆಗದಿರೋ ಮಾಡ್ತೀವಿ.
ಸಾಕಷ್ಟು ಜನ ನನ್ಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನ ಕೇಳಿದ್ರು, ಯಾವಾಗ ಜಾತ್ರೆ ಸೇರ್ತಿದೆ ಯಾವಾಗ ಜಾತ್ರೆ ಸೇರ್ತಿದೆ ಅಂತ. ಸೊ ಯಾಕೆಂದ್ರೆ ನಮಗೂ ಒಂದು ಕರೆಕ್ಟ್ ಆಗಿರುವಂತಹ ಇನ್ಫಾರ್ಮೇಶನ್ ಇಲ್ಲ ಅಂದ್ರೆ ನಾವು ಹೇಳೋದಕ್ಕಾಗೋದಿಲ್ಲ ಇಂಥ ಡೇಟ್ಗೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಒಂದು ಕರೆಕ್ಟ್ ಆಗಿರುವಂತಹ ಒಂದು ಡೇಟನ್ನ ಕೊಟ್ಟಾಗ ಹೇಳೋದಕ್ಕೂ ಕೂಡ ಒಂದು ಆ ಈಸಿ ಇರುತ್ತೆ. ಸೊ ಹಾಗಾಗಿ ಮುಂದಿನ ವರ್ಷದ ಈ ತಪ್ಪನ್ನ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಆಯಿತು, ಇನ್ನೇನಿಲ್ಲ ಇಲ್ಲ.
ಮತ್ತೆ ತಾತ ಇನ್ನೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಈಗ ನಿಮ್ಮ ಅಭಿಮಾನಿಗಳೆಲ್ಲ ಬಂದಿದ್ದಾರೆ ಈ ಜಾತ್ರೆಗೂನು?
ಆ ಅಭಿಮಾನಿಗಳು ಬರ್ತಾವ್ರೆ, ಎತ್ತೆಲ್ಲ ಮಾಡ್ಯವ್ರೆ. ನನ್ನ ಅಭಿಮಾನಿಗಳೆಲ್ಲ ಎತ್ತು ಮಾಡ್ಯವ್ರೆ.
ಹಾ. ಹ್ಮ್.
ಇನ್ನೂ ಬರೋರು ಅವ್ರೆ ನನ್ನ ಅಭಿಮಾನಿಗಳು, ಸಾವಿರಾರು ಜನ ಬರೋರು ಅವ್ರು ಇವತ್ತಿನ ಕಾಚೆ.
ಹೌದಾ?
ಹೌದು, ಇನ್ನು ಪುರ್ಸೊತ್ತೇ ಸಿಕ್ಕಲ್ಲ.
ಹಾ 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 ಹಾ.
ಎಲ್ಲ ನನ್ನ ಅಭಿಮಾನಿಗಳೇ ಬರ್ತಾ ಇರ್ತಾರೆ.
ಅಭಿಮಾನಿಗಳು ಬರ್ತಾ ಇರ್ತಾರೆ ಹಂಗಾದ್ರೆ. ಹ್ಮ್.
ಅವರೇ ನನ್ನ ಪ್ರಾಣ, ಅವರೇ ನನ್ನ ಪ್ರಾಣ.
ಹಾ ಹಾ. ಓಕೆ. ಏನ್ ತಿಂದ್ರಿ ತಾತ ಬೆಳಿಗ್ಗೆ ಟಿಫನ್ ಏನ್ ಮಾಡಿದ್ರಿ?
ಬೆಳಗ್ಗೆ ಟಿಫನ್ನು ಒಂದು ಇಡ್ಲಿ ಅಷ್ಟೇ, ಬಿಟ್ಮೇಲೆ ಇಲ್ಲ
ಹ್ಮ್ ಹ್ಮ್. ಏನಿಲ್ಲ. ಹ್ಮ್. ಸೊ ಜಾತ್ರೆ ಮುಗಿಯೋರ್ಗು ಇಲ್ಲೇ ಇರ್ತೀರಾ ಹಂಗಾದ್ರೆ?
ಇರ್ತೀನಿ.
ಹ್ಮ್. ಎಷ್ಟ್ ದಿನವರೆಗೂ ಇರ್ತೀರಾ ಇನ್ನು?
ಯಾ ಇನ್ನು ಆರು ದಿವಸ ಇರ್ತೀವಿ, ಆರು ದಿವಸ.
ಇನ್ನ ಆರ್ ದಿನ. ಹ್ಮ್. ಸೊ ನೀವು ಎಷ್ಟು ವರ್ಷದಿಂದ ಈ ಜಾತ್ರೆಗೆ ಬರ್ತಿದ್ದೀರಾ ತಾತ?
ನಾವು ಸುಮಾರು ವರ್ಷದಿಂದ ಈ ಜಾತ್ರೆಗೆ ಜಾಸ್ತಿ ಬರೋಕೆ ಹಿಡಿದು ಒಂದು ನಲ್ವತ್ತು ವರ್ಷ. ತಪ್ಪು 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 ತಪ್ಪಿರ ಇಲ್ಲಿ ಬರ್ತಾ ಇದ್ದೀವಿ.
ನಲ್ವತ್ತು ವರ್ಷದಿಂದ ಜಾತ್ರೆ ಮಾಡ್ತಿದ್ದೀರಾ? ಅಲ್ಲ, ಕರೆಕ್ಟಾಗಿ ನೀವು ನಲ್ವತ್ತು ವರ್ಷದಿಂದ ಈ ಜಾತ್ರೆ ಮಾಡ್ತಿದ್ದೀರಾ?
ತಪ್ಪದೆ ಈ ತ ಈ ಜಾತ್ರೆ ತಪ್ಪಲ್ಲ. ನಾವು ಯಾವ ಜಾತ್ರೆಗೆ ಹೋಗ್ದಿದ್ರು ಘಾಟಿಗೆ ಹೋಗ್ದಿದ್ರು ಸುತ್ತೆಲ್ಲ ಇಲ್ಲಿ ಬಂದು ಭೂಮಿ ತುಳ್ಕೊಂಡು ಒಂದು ರಾತ್ರಿ ಮಳಿಗೆ ಹೋಗೋದು ಮಾಡ್ತಾ ಇದ್ವಿ, ಮಾಡ್ತಾ ಇದ್ವಿ.
ಹಾ, ನಲ್ವ ಹಾ ನಲ್ವತ್ತು ವರ್ಷದಿಂದ ಮಾಡ್ತಿದ್ದೀರಾ ಹಂಗಾದ್ರೆ. ಹ್ಮ್. ಸೊ ನಲ್ವತ್ತು ವರ್ಷದಿಂದ ಜಾತ್ರೆ ಮಾಡೋದಂದ್ರೆ ಸಾಮಾನ್ಯ ಆದಂತ ವಿಷಯ ಅಲ್ಲ. ಆ, ಯಾಕೆ ಅಂತಂದ್ರೆ ಪ್ರತಿ ವರ್ಷ ಬಂದು ಹೋರಿಗಳನ್ನ ಕಟ್ಟೋದಿದೆಯಲ್ಲ ವಿಷಯ ಅಂತಾನೆ ಹೇಳ್ಬೋದು.
ಹ್ಞೂ ಹೌದ್ರಮ್ಮ,
ಸೊ ನಮ್ಮ hallikar ತಳಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದೀರಾ, hallikar ತಳಿಯ ಪೋಷಕರು ಅಂತಾನೆ ಹೇಳ್ಬೋದು ನಿಮ್ಮನ್ನ.
ಬರ್ತಾ ಇದ್ದೀವಿ.
ಸೊ ಹಾಗಾಗಿ ಆ ಮುಂದಿನ ವರ್ಷನೂ ಕೂಡ ಇದೇ ರೀತಿ ಚೆನ್ನಾಗಾಗ್ಲಿ, ನಿಮ್ಮ ಮುಂದಿನ ಪೀಳಿಗೆ ಕೂಡ ಇದೇ ರೀತಿ hallikar ಎತ್ತುಗಳನ್ನ ಉಳಿಸ್ಕೊಂಡ್ ಬೆಳೆಸ್ಕೊಂಡ್ ಹೋಗ್ಲಿ.
ಹಾಂ ಹಾಂ ಹೌದು ತಾಯಿ, ಮಾಡ್ತೀವಿ ತಾಯಿ. ಹೌದು, ಉಳಿಸ್ತಾ ಇವ್ರೆ ದೇವ್ರು ಅವನೇ ನೋಡೋಣ. ನನ್ನ ಪ್ರಾಣ ಒಂದಿದ್ರೆ
ಹ್ಮ್ ಹ್ಮ್. ಹಾ.
ಓಕೆ, ಹಾ ಬಿಡ್ ಹಾ ದೇವರಿದ್ದಾರೆ.
ಬಿಡಲ್ರಿ. ಇವಾಗ ತೊಂಬತ್ತೊಂದು ಆದರೂ ಮುಂದಿನ ನೋಡೋಣ, ದೇವರು ದೇವರಿದ್ದಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಇವಾಗ ಹೊಸದಾಗಿ ಎತ್ತುಗಳನ್ನ ಕಟ್ಟೋರ್ಗೆ?
ಹೊಸಾಗಿ ಎತ್ತು ಕಟ್ತಾವ್ರಮ್ಮ, ಏನು ಹೇಳೋದೇನಿಲ್ಲ, ಅದು ಹೋಗ್ಲಿ ಬರಲಿ ಮಾಡೋ ಅವರೇ. ಇವಾಗ ನೀವು ಮಾಡೋಕ್ಕಿಡಿದ್ರೆ ಅವ್ರು ಬಿಡಲ್ಲ.
ಹ್ಮ್ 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 ಹ್ಮ್
ಎಲ್ಲ ಅಂಥ ಫ್ರೆಂಡ್ಗಳು ಎಲ್ಲ ಇರ್ತಕ್ಕಂಥವ್ರು.
ಹ್ಮ್ ಹ್ಮ್ ಹಾ ಹಾ
ಅವರು ನಮ್ಮನ್ನು ನೋಡಿ ಯಾಕೆ ತಾತ ನೀವು ಈ ವಯಸ್ಸಾಗಿ ಮಾಡ್ತಾವನ ಅಂತೇಳಿ ಮಾಡ್ತಾವ್ರು. ಮಾಡ್ತೀನಂತ ಅವ್ರು ಬಿಡಲ್ಲ.
ಹ್ಮ್ ಹಾ ಹಾ
ಎಲ್ಲ ಇರ್ತಕ್ಕಂಥ ಹುಡುಗರು, ಎಲ್ಲ ಸ್ಕೂಲ್ ಹುಡುಗರು ಮಾಡ್ತಾವ್ರು. ಈಗ ಇಲ್ಲಿ ನೋಡು, ಐನೂರು ಜೊತೆ ಹೊಸತ್ ತಂದವ್ರು ಹುಡುಗರು.
ಹ್ಮ್ ಎಲ್ಲಿಂದ?
ಮೈಸೂರು ಮಂಡ್ಯ ಆ ಕಡೆ ಸುತ್ತು ಎಲ್ಲ ಬೂಕ ಆ ಪಾಕ ಎಲ್ಲ ಕಡೆನೂ ಹಳ್ಳಿ ಪಳ್ಳಿ ಎಲ್ಲ ಬಳದು ಬಿಟ್ರು.
ಹಾ ಹಾ ಓಕೆ. ಹಾ ಹ್ಮ್ ಹ್ಮ್
ದುಡ್ಡು ಹಾಕ್ಯವ್ರು ಅಂದ್ರೆ ಅದು ಕತೆನೇ ಬೇರೆ. ಒಂದು ಲಕ್ಷ ರೂಪಾಯಿ ಎತ್ತಕ್ಕೆ ಒಂದೂವರೆ ಕೊಟ್ಟು ತಂದವನೇ ನಿನ್ನ ಹುಡುಗ ಎತ್ತು ಚಿಕ್ಕದಿದ್ಕ ಏನು ಮಾಡೋಕೆ ಅಂತ ಹುಡುಗರು ಅವರೇ ಬೆಳಿಬೇಕು ಅವರು.
ಹ್ಮ್ ಹ್ಮ್ ಹೌದಾ? ಹೌದು, ನೀವು ಪ್ರೋತ್ಸಾಹ ಕೊಡ್ಬೇಕು ನಿಮ್ಮಂತವ್ರು.
ಈ ಕೊಡ್ತಾ ಇದ್ದೀನಿ, ಕೊಡ್ತಾ ಇದ್ದೀನಿ ಅಂದ್ರೆ ಅದು ಕತೆನೇ ಬೇರೆ.
ಹ್ಮ್ ಹ್ಮ್ ಕೊಡ್ಬೇಕು ಪ್ರೋತ್ಸಾಹ.
ಈಗ ಮಾಗಡಿ ಇದಕ್ಕಿಂತ ಡಬಲ್ ಸೇರ್ಬೇಕು, ಹಂಗೆ ಮಾಡ್ತೀನಿ.
ಯಾವಾಗ magadijatre?
ಮಾಗಡಿ ಈಗ ಇದ್ರಕ ಉಗಾದಿ ಹಬ್ಬಕ್ಕೆ, ಹಾಂ ಉಗಾದಿ ಹಬ್ಬಕ್ಕೆ ಜಾತ್ರೆ.
ಯುಗಾದಿ ಹಬ್ಬಕ್ಕೆ. ಹಾ ಹಾ. ಸೊ ಅಲ್ಲಿಗೂ ಬರ್ತೀರಾ ನೀವು ಹಂಗಾದ್ರೆ?
ಹಾಂ ಬರ್ತೀನಿ ಬರ್ತೀನಿ, ನಿಮ್ಗೆ ಹೇಳ್ತೀನಿ ಫೋನ್ ಹಾಕಿ.
ಹ್ಮ್ ಹ್ಮ್ ಫೋನ್ ಮಾಡಿ ಹಂಗಾದ್ರೆ.
ಒಂದು ದಿವಸ ಬಂದು ಅಲ್ಲಿಂದ ನನ್ನ ಹುಡುಗರು ನನ್ನ ಸ್ನೇಹಿತರುಗಳನ್ನ ನೋಡಿಬಿಡಿ.
ಹಾ ಹೌದಾ? ಓಕೆ ತಾತ, ಈಗ ನಲ್ವತ್ತು ವರ್ಷದಿಂದ ನೀವು ಜಾತ್ರೆ ಮಾಡ್ತಿದ್ದೀನ, ಮಾತಾಡ್ಬಾರ್ದು.
ಮಾತಾಡ್ತಾ
ಸೊ ನಲ್ವತ್ತು ವರ್ಷದಿಂದ ನೀವು ಜಾತ್ರೆ ಮಾಡ್ತಿದ್ದೀನಿ ಅಂತ ಹೇಳಿದ್ರಲ್ಲ, ಸೊ ಇಷ್ಟು ವರ್ಷದ ಜಾತ್ರೆನಲ್ಲಿ ಹೈಯೆಸ್ಟ್ ಪ್ರೈಸ್ ಹೋರಿಗಳನ್ನ ಮಾರಿರೋದಾಗಿರ್ಬೋದು, ತಗೊಂಡಿರೋದಾಗಿರ್ಬೋದು ಯಾವ್ದು ತಾತ?
ಹ್ಞೂ ಹೌದು. ಈಗ ಹೈಯೆಸ್ಟ್ ಆಗಿರೋದು ಎರಡು ವರ್ಷ ಮೂರು ವರ್ಷ ಆಗೋಯ್ತು. ಹೈಯೆಸ್ಟ್ ಪ್ರೈಸ್ ಯಾವಾಗ ಹೈಯೆಸ್ಟ್ ರೇಟ್ ಬಂದಿರೋದು ಹತ್ತು ವರ್ಷ, ಐದು ವರ್ಷ ಈಚೆ, ಐದು ವರ್ಷ ಏನು ಮಾಡೋದು?
ಅಲ್ಲ, ರೇಟ್ ಹೈಯೆಸ್ಟ್ ಮಾರಿರೋದು
ಏ ಸುಮ್ಮನೆ ಹೈಯೆಸ್ಟ್ ರೇಟು
ಹೈಯೆಸ್ಟ್ ಹೈಯೆಸ್ಟ್ ಮಾರಿರೋದೆಷ್ಟು?
ನಾನು ಹೈಯೆಸ್ಟ್ ಮಾಡಿರೋದಿಲ್ಲ ಆರೂವರೆಗೆ.
ಆರೂವರೆ ಲಕ್ಷ.
ಹೌದು, ಇಲ್ಲಿ ಬಾಳೆ ಸಲ ಹೋಗೋ ರೇಡಿಯೋ ಮಾಡಿದ ಹೋಗೋಣ.
ಆರೂವರೆ ಲಕ್ಷಕ್ಕೆ ಹೈಯೆಸ್ಟ್ ಮಾರಿದ್ದೀರಾ?
ಹೈಯೆಸ್ಟ್ ಇಲ್ಲೇ ಹೈಯೆಸ್ಟ್
ಹೈಯೆಸ್ಟ್. ಹಾ, ತಗೊಂಡಿರೋದು ಹೈಯೆಸ್ಟ್ ಬೆಲೆಗೆ
ನಾನು ತಗೊಂಡೋದು ಅವಾಗ ಐದೂವರೆಗೆ ಐದೂವರೆ.
ಐದುವರೆಗೆ. ಆರೂವರೆ ಲಕ್ಷ ಬಿಟ್ರೆ ಹೈಯೆಸ್ಟ್ ನೀವು ಮತ್ತೆ ಯಾವ್ದು ಮಾರೇ ಇಲ್ವಾ?
ಇಲ್ಲ, ಇಲ್ಲಿ ಇನ್ಯಾವ ಮಾರೋಕ್ಕಾಗಲ್ಲ.
ಇಲ್ಲಿ ಮಾರಿಲ್ಲ. ಬೇರೆ ಕಡೆ ಎಷ್ಟಕ್ಕೆ?
ಇಲ್ಲಿ ಮಾರ ಗಾಡಿ ನಾ ಕೊಟ್ಟಿದ್ದೀನಿ ಅವಾಗ ಒಂಬತ್ತು ಲಕ್ಷ.
ಯಾರಿಗೆ?
ಆ ಕಡೆ ಹೊರಟೋದು ಧರ್ಮಸ್ಥಳ ಕಡೆ.
ಧರ್ಮಸ್ಥಳ ಕಡೆ.
ಹ್ಞೂ
ಸೊ ಒಂಬತ್ತು ಲಕ್ಷಕ್ಕೆ ಹೈಯೆಸ್ಟ್ ಪ್ರೈಸ್ ಎತ್ತುಗಳನ್ನ ಮಾರಿದ್ದೀರಾ ಮಾರಿದ್ದೀರಾ ಓಕೆ.
ಆ ಒಂಬತ್ತು ಲಕ್ಷಕ್ಕೆ ಮಾರಿದ್ದೀನಿ ಅವಾಗ ಮಾರಿದ್ದೀನಿ.
ಹ್ಮ್
ಇವಾಗ ಸಂತೋಷನಕ ಅವಾಗ ಐದೂವರೆಗೆ ಕೊಟ್ಟೆ, ಅವ ಹಂಗೇ ನಿಂತವೆ.
ಹ್ಮ್ ಘಾಟಿನಲ್ಲಿ ಕೊಟ್ಟಿದ್ದಲ್ವಾ?
ಹೈಯೆಸ್ಟ್ ನಾನು ಘಾಟಿನಾಗ ಹೈಯೆಸ್ಟ್ ಅವಾಗ ನಾನೇ ಸಂತೋಷನ ಕೊಟ್ಟದ್ದು.
ಓಕೆ. ಹಾ ಹಾ. ಸೊ ಇದೇ ರೀತಿ ನಿಮ್ಮ hallikar ಪ್ರೀತಿ ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ತಾತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಂ ಆಯ್ತು ಆಯ್ತು,
ಸೊ ಜಾತ್ರೆ ತುಂಬಾ ಚೆನ್ನಾಗಿ ಸೇರಿದೆ, ತುಂಬಾ ಚೆನ್ನಾಗಿ ನಡೀಲಿ.
ಸೇರಿದೆ, ನಡೀತಾ ಇದೆ, ನಡೀತಾ ಇಲ್ಲ.
<laughs> ಸೊ ನಿಮ್ಮ ಅಭಿಮಾನಿಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಲಿ.
ಇಲ್ಲಿ ಒಳ್ಳೆ ಎತ್ತು ಸೇರವೆ, ಎಲ್ಲ ಕಡೆನೂ ಈಡೇ ಮಾಡ್ಕೊಂಡು ಒಳ್ಳೆ ಎತ್ತು ಸೇರಿದೆ.
ಹೌದಾ? ಹಾ, thank you so much ತಾತ, thank you.
ಹ್ಞೂ Thank you.
Hmm.